Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಕನ್ನಡತಿ ಮಾಡೋ ನಮಸ್ಕಾರ ನಿಮ್ಮೆಲ್ಲರಿಗೂ. ನಮ್ಮ ಹಸ್ಬೆಂಡ್ ನೋಡಿ, ಅವ್ರ ಮನೆಗೆ ಹೋಗ್ಬೇಕು ಅಂದರೆ ಅಪ್ಪಪ್ಪಪ್ಪಪ್ಪ ಈ ರೇಂಜಿಗೆ ರೆಡಿ ಆಗಿಬಿಟ್ಟು, ಚಿನಿ ಮಾತಾಡಿ, ನಮಸ್ಕಾರ ಮಾಡು ನಮ್ಮ ಎಲ್ಲರಿಗೂ. ಅಷ್ಟೇ. ನಮ್ಮಣ್ಣ ಬ್ಲಾಗ್ ಹಾಕ್ಬಿಡ್ತೀನಿ ಅಂದ್ಬಿಟ್ಟು ಟವಲ್ ಮುಚ್ಕೊಂಡು ಅಬ್ಬಬ್ಬಬ್ಬಬ್ಬ ಏನು ಗೊತ್ತೇ ಇಲ್ಲ ಅವನಿಗೆ.
ಬರೀ ಇಂಥದೆಯಾ?
ಅಪ್ಪ ಲಡ್ಡು ನಮ್ಮ ಅತ್ತೆ ಮನೆಗೆ ಹೋಗೋಕ್ಕೆ ರೆಡಿ ಆಗ್ಬಿಟ್ಟು ಕೂತಿದ್ದಾರೆ, ಬೀಗ್ರು ಮನೆಗೆ ಹೋಗೋಕ್ಕೆ. ಲಡ್ಡು ಹಾಯ್ ಮಾಡವ, ಹಾಯ್ ಮಾಡು, ಹಾಯ್ ಮಾಡವಾ. ನೋಡಿ ಫ್ರೆಂಡ್ಸ್, ನಮ್ಮ ಊರಿಗೆ ಬರೋಕ್ಕೆ ಪಾರ್ಟಿ ಮೇಕಪ್ ಮಾಡ್ಕೊತಾವನೆ. ಅಪ್ಪಪ್ಪಪ್ಪ, ನನ್ನ ತಳ್ಳೇ ಬಿಡ್ತಾನೆ ಇವಾಗ. ಇಲ್ಲಿ ಬ್ಲಾಗಲ್ಲಿ ತೋರಿಸ್ಬೇಡ ಇಲ್ಲಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಮ್ಮ ಹೊರಡೋ ಟೈಮಲ್ಲಿ ಊಟ ಆಲ್ರೆಡಿ ಟೈಮ್ ಆಗ್ಬಿಟ್ಟೈತೆ. ಹೊರಟ್ವಿ ಫ್ರೆಂಡ್ಸ್. ಇವಾಗ ಹೋಗಿ ಹೋಗಿ ಒನ್ ಅವರ್, 1.25 ಅವರು ಹೋಗ್ಬಿಟ್ಟು ಸಿಗ್ತೀವಿ. ನಮ್ಮ ಹಸ್ಬೆಂಡೇ
ಕಾಯಿ ಎತ್ಕೊಂಡಿಲ್ಲ.
ನಮ್ಮ ಹಸ್ಬೆಂಡೇ ಡ್ರೈವ್ ಮಾಡ್ತಾರಂತೆ. ಅವ್ರ ಊರಿಗೆ ಹೋಗೋಕೆ ಫುಲ್ ಖುಷಿ ಅವ್ರಿಗೆ ಯಾವಾಗಲೂ.
ಈ ಕಡೆ
ಮಾತಾಡು ಅಷ್ಟೇ.
ಮಕ್ಕೆ ಹೋಗೋ.
ನಮ್ಮ ಮೊಮ್ಮಗು ನೋಡಿ ಫ್ರೆಂಡ್ಸ್, ಅವನೆಲ್ಲರೂ ಹೋಯ್ತೀನಿ ಅಂದ್ರೆ ಅವ್ನಿಗಾಗಷ್ಟು ಖುಷಿ ಇನ್ನೊಬ್ರಿಗಾಗಲ್ಲ. ನನ್ನ ತಂಗಿ ನೋಡಿ, ನನ್ನ ತಂಗಿನ. ನಮ್ಮ ಅಣ್ಣ ಪಾಪ ಕಾರಲ್ಲಿ ಅದೇನೋ ವೈಪರ್ ಏನೋ ಇದೆಯಂತೆ, ಅದಕ್ಕೆ ಅದು ರೆಡಿ ಮಾಡ್ತಾ ಇದ್ದಾನೆ. ಎಲ್ಲ ರೆಡಿ ಆದರೂ ಹೊರಡಕ್ಕೆ. ನಮ್ಮ ಪುನಿ ಬ್ರೋ, ನನ್ನ ತಂಗಿ, ನಮ್ಮಪ್ಪ, ನಮ್ಮ ಮಮ್ಮಿ, ನನ್ನ ತಮ್ಮನೂ ನಮ್ಮ ಜೊತೆ ಜಾಯ್ನ್ ಆಗಿದ್ದಾನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬ್ಲಾಗಲ್ಲಿ ತೋರ್ಸೋಗ್ಬಿಟ್ಟು ಮುಂದಕ್ಕೆ ಬಂದವನೇ ಪಾಪ.
ಜನ್ಮಕ್ಕೆ ಹೋಗೋ.
ಪ್ರಶ್ನೆ ಪ್ರದೇಶರಾಗಿ ಕಾಣಿಸಿದ್ದಾರೆ. ಹೆಂಗ್ ಬತ್ತವ್ ನೋಡಿ ಫ್ರೆಂಡ್ಸ್, ಇವನೊಬ್ಬ ತಮ್ಮ.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು.
ಬರೀ ಏನೇನೋ ಹೇಳ್ತಾನೆ ಫ್ರೆಂಡ್ಸ್. ಬ್ಲಾಗಿಗೆ ಬಂದು ಆಯ್ ಮಾಡೋದ ನಮ್ಮ ಅಕ್ಕನ ಬ್ಲಾಗ್ಗೆ. ಒಂದು ಫ್ರೆಂಡ್ಸ್ ಮೀಟ್ ಮಾಡ್ಬಿಟ್ವಿ ನಮ್ಮ ಅಣ್ಣ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬಾಯ್ಸ್ ಕುತ್ಕೊಂಡು ಫುಲ್ ಮೀಟಿಂಗು. ನಮ್ಮಮ್ಮ, ಅಪ್ಪ, ನನ್ನ ತಂಗಿ, ನಮ್ಮ ಬ್ರದರ್ಸ್ ಇವರು ಎಲ್ಲ. ಪಾಪ ಯೋಗರಾಜ್ ಅಣ್ಣ ಅಂತ ಇದ್ದಾರೆ ಫ್ರೆಂಡ್ಸ್, ಅವರು ಪ್ರಾಂಕ್ ಮಾಡ್ತಿದ್ದಾರೆ ನಮ್ಮ ಬಾಯ್ಸ್ಗಳೆಲ್ಲ. ಪಾಪ ಅವಣ್ಣ ದೊಡ್ಡ ಬಕ್ರ ಅವ್ರಿಗೆ. ನಮ್ಮ ಹಸ್ಬೆಂಡ್ ನಾವು ಬಂದ್ವಿ ಅಂತ ಟೀ ಮಾಡಿ ಅವ್ರ ಮನೆಗೆ ಬಂದು ಅವರೇ ಟೀ ಮಾಡಿದ್ದಾರೆ ಫ್ರೆಂಡ್ಸ್. ಜನ ಅಂತ ಅವ್ರಿಗೆ ಪಾಪ ಇವರೆಲ್ಲ ಪ್ರ್ಯಾಂಕ್ ಮಾಡೋಕ್ಕೆ ಫುಲ್ಲು ಇದು ಮಾಡ್ತವ್ರೆ ಫ್ರೆಂಡ್ಸ್. ಮೇನ್ ಇವನೇ ಜಾಸ್ತಿ ಕಾಟ್ಲೆ ಕೊಡ್ತಾ ಇರೋದು. ಇವ್ನು ನನ್ನ ತಮ್ಮ ಅವನಲ್ಲ, ಇವ್ರು ಪ್ರಳಯಾಂತಕ್ರು ಇವರೆಲ್ಲ. ಪ್ರ್ಯಾಂಕ್ಗೆ ನಂಬರ್ 1 ಇವರು.
ಗಣನಾಯಕಾಯ ಗಣದೈವತಾಯ.
ಆಂಟಿ, ಜೈಮಲ ಆಂಟಿ, ಅಕ್ಕ ಶ್ರುತಿ ಅಕ್ಕನ್ನ ಓ ವ್ಲಾಗಲ್ಲಿ ಅಕ್ಕ.
ಏಯ್, ನಿನಗೆ ಮಾಡಕ್ಕೆ ಕೆಲ್ಸ ಇಲ್ವಾ?
ನನಗೆ ಕಾಲು ಎಳಿತಿರೋದು ಇವರು. ನಾನು ಇವ್ರ ಕಾಲು ಎಳಿಯಕ್ ಹೋದ್ರೆ ಇವ್ರೇನೋ ನನಗೆ ಎಳಿತಾರೆ. ನೀವೇ ನೋಡಿ ಇವ್ರನ್ನ ಸ್ವಲ್ಪ.
ಗಣನಾಯಕಾಯ ಗಣದೈವತಾಯ ಗಣ.
ಸುಮ್ಮನೆ ಹಲ್ಬಿಡೋದು. ಓ, ಅದೇನೋ ನನಗೆ ಹೇಳಕ್ ಆಗಲ್ಲ ವ್ಲಾಗಲ್ಲಿ. ಸಂಗೀತಕ್ಕ ಅವ್ರ ಮನೆಗೆ ಬಂದಿದ್ದೀವಿ. ನಮ್ಮ ಸಂಗೀತಕ್ಕ ಇವರು. ಇವರು ಕಿರಣ್ ಅಣ್ಣ ಅಂತ. ಹಾಂ, ಓಕೆ ಅಣ್ಣ, ರವಿ ಅಣ್ಣ, ಅಣ್ಣ ಎಲ್ಲ ಸೂಪರ್. ಪಾಪ ಎಲ್ಲ ಯೋಗರಾಜಣ್ಣನ ಬಕ್ರ ಮಾಡಿ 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 ಫ್ರೆಂಡ್ಸ್. ಪಾಪ ಈ ಥರ ಇಲ್ಲಿ ಇವರೇ ಮೇನ್ ಪಾಯಿಂಟು. ಇನ್ ಇವನ ಐಡಿಯಾಗಳು ಕೊಡ್ತಾ ಇರೋದು. ಇಲ್ಲಿ ಎಲ್ಲ ನನ್ನ ತಮ್ಮ ದೇವ್ರಿಗೆ ಪ್ರಸಾದಕ್ಕೆ ರೆಡಿ ಮಾಡ್ತಾ ಇದ್ದಾನೆ. ಪ್ರಸಾದಕ್ಕೆ ರೆಡಿ ಮಾಡಿ ಕೂತಿದ್ದಾನೆ. ಏನೋ ಹೇಳ್ತಾನಂತೆ ನೋಡಿ ಫ್ರೆಂಡ್ಸ್. ಏನು ಹೇಳೋ? ನಾಚಿಕೆ. ವ್ಲಾಗ್ ಅಂತ ಎತ್ಕೊಂಡ್ಮೇಲೆ ನಾಚಿಕೆ. ಪ್ರ್ಯಾಂಕ್ ಮಾಡ್ತವ್ರೆ. ಅಪ್ಪ, ಅವಣ್ಣ ಈ ವ್ಲಾಗ್ ನೋಡಿದ್ಮೇಲೆ ಇವ್ರಿಗೆಲ್ಲರಿಗೂ ಸಕ್ಕದಾಗಿ ಮಾಡ್ತಾರೆ. ಅಣ್ಣನ ಮನೇಲಿ ಪೂಜೆ ನಡೀತಿದೆ, ಅದಕ್ಕೆ ಇವರೆಲ್ಲ ಬಂದಿದ್ದಾರೆ. ಜೊತೆಗೆ ನಾನು ಬಂದಿದ್ದೀನಿ. ಯಾರೆಲ್ಲ ಇದ್ದಾರೆ? ಎಲ್ಲ ಇಲ್ಲೇ ಇದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಇಂಥವ್ರಿಂದಾನೆ ದೇಶ ಹಾಳಾಯ್ತಾರೆ ನೋಡಿ.
ಗಣನಾಯಕಾಯ ಗಣದೈವತ.
ಮನೆಯಲ್ಲಿ ಊಟ ಆಯಿತು ಫ್ರೆಂಡ್ಸ್. ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀವಿ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಎಲ್ಲರಿಗೂ ಯಾರಿಗೂ ಇಷ್ಟ ಆಯಿತು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Keerthana Prakash ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.